ನಮಸ್ಕಾರ, ಕರ್ನಾಟಕ ನ್ಯೂಸ್ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಸಹಕಾರ ವರ್ಷದ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ನಿಯಮಿತ ಬೆಂಗಳೂರು, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ದಾವಣಗೆರೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ ದಾವಣಗೆರೆ, ಶಿವಮೊಗ್ಗ ಸಹಕಾರ ಹಾಲು ಒಕ್ಕೂಟ ಶಿವಮೊಗ್ಗ, ಚಿಕ್ಕಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚಿಕ್ಕಮಗಳೂರು, ಇಫ್ಕೋ ಸಂಸ್ಥೆ ದಾವಣಗೆರೆ ಹಾಗೂ ಜಗಳೂರು ತಾಲೂಕಿನ ಎಲ್ಲಾ ರೀತಿಯ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಜಗಳೂರು ತಾಲೂಕಿನ ಚಿಕ್ಕಮರಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಚಿಕ್ಕಮರಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಎಸ್ ವೇಣುಗೋಪಾಲ್ ರೆಡ್ಡಿ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ದೀಪಕ್ ಪಾಟೀಲ್, ದಾವಣಗೆರೆ ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಷಣ್ಮುಖಪ್ಪ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಸಿರಿಗೆರೆ ರಾಜಣ್ಣ, ಜಿಎನ್ ಸ್ವಾಮಿ, ಚೇತನ್ ನಾಡಿಗರ್, ಕೆಜಿ ಸುರೇಶ್, ಮಧು ಶ್ರೀನಿವಾಸ್, ಶ್ರೀಮತಿ ರಶ್ಮಿ ರೇಖಾ, ಡಿಡಿಎಂ ನಬಾರ್ಡ್ ದಾವಣಗೆರೆ, ಆವಣಗೆರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ರುದ್ರಮುನಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಆರ್ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ B Maheshwarappa, K H Santosh Kumar, C E O Davanagere ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ಚಿಕ್ಕಮಗಳೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮ ರೆಡ್ಡಿ, ಜಿ ಕೃಷ್ಣಪ್ಪ, ಸಿಇಒ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚಿಕ್ಕಮಗಳೂರು, ಜಗಳೂರು ತಾಲೂಕಿನ ಎಲ್ಲ ವರ್ಗದ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸರ್ವ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಮುನ್ನೂರು ಕೋಟಿಗೆ ಕಡಿಮೆ ಮಾಡಿದೆ, ಮೂರು ಸಾವಿರ ಕೋಟಿನ ಕಡಿತ ಮಾಡಿರೋದು ಅದೆಲ್ಲ ಗೊತ್ತಿರೋ ವಿಚಾರ. ಅದ್ರ ಬಗ್ಗೆ ನಮ್ಮ ಸಹಕಾರಿ ಒಕ್ಕೂಟದ ಅಧ್ಯಕ್ಷರು ಸಿರಿಗೆರೆ ರಾಜಣ್ಣವರು ಪತ್ರಿಕೆ ಮೂಲಕವಾಗಿ ತಮಗೆಲ್ಲ ಕೇಳಿದ್ರೆ ಅದನ್ನು ಸಹಿತ ನಾನು ಇಲ್ಲಿ ಹಾಕಿದ್ದೇನೆ. ನಾವು ಈ ಸಹಕಾರಿ ಸಂಘಗಳ ಒಕ್ಕೂಟಗಳನ್ನ ಇನ್ನು ಹೆಚ್ಚಿಗೆ ಸಬಲೀಕರಣ ಮಾಡೋಕೆ ಬಂದಿದ್ರೆ ಬಹಳ ಚೆನ್ನಾಗಿ ಹೇಳಿದ್ದಾರೆ, ತುಂಬ ಹಂಗ್ ಮಾಡಕ್ ಮಾಡಕ್ಕಂತ. ಅದಕ್ಕೆ ನಾವು ನೀವೆಲ್ಲ ಕೆ ಎಂ ಎಫ್ ಒಕ್ಕೂಟ ಮಾದರಿಯಲ್ಲಿ ನಾವು ಇವನ್ನ ನಾವು ನೀವೆಲ್ಲ ಸೇರಿ ಹೆಚ್ಚಿಗೆ ಸಬಲೀಕರಣ ಮಾಡೋ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ದಾವಣಗೆರೆ ಒಳಗೆ ಒಂದು ಮೂರು ಕೋಟಿ ಬೆಲೆ ಬಾಳ ಗಾಂಧಿ ಭವನನ ನಮಗೆ ಸ್ವಯಂ ಸೇವಕರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ಕೊಟ್ಟು ಎರಡು ವರ್ಷ ಆಯಿತು. ಅಲ್ಲಿ ಹಳ್ಳಿಗೆ ಹೋಗಿ ಬರೀ ಗಾಂಧಿ ಬಗ್ಗೆ ಹೇಳ್ತಿದ್ವಿ ನಾವು. ಅವಾಗ ಗಾಂಧಿಯವರು ರಚನಾತ್ಮಕ ಕೆಲಸಗಳು ಹೇಳ್ತಾರೆ, ರೈತರ ಮಧ್ಯೆ ಕೆಲಸ, ಮಹಿಳೆಯರ ಮಧ್ಯೆ ಕೆಲಸ, ಜನಸಾಮಾನ್ಯ ಮಧ್ಯೆ ಕೆಲಸ, ಪಾನ ನಿಷೇಧ, ಹಿಂಗೆಲ್ಲ ವಿಷಯಗಳಿದೆಲ್ಲ. ಅದನ್ನ ಬರೀ ಹಂಗೆ ಹೇಳ್ಕೊಂತ ಹೋದ್ರೆ ಏನು ಉಪಯೋಗ ಆಗಲ್ಲ ಅಂತ ನಾನು ಸಹಿತ ಆವರಗೆರೆ ಗ್ರಾಮದಲ್ಲಿ ಸೊಸೈಟಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಆ ನಿಟ್ಟಿನಲ್ಲಿ ಸಹಕಾರಿ ತತ್ವದಿಂದ ಏನೆಲ್ಲ ಮಾಡ್ಬೋದು ಅನ್ನೋ ಅನುಭವದ ಆಧಾರದ ಮೇಲೆ ನಾವೆಲ್ಲ ಸಹಕಾರಿ ಧುರೀಣರು ಸಲಹೆಗಾರ ಸೇರಿ ಒಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಕೃಷಿ ಮತ್ತು ಸಹಕಾರ ಅಭಿವೃದ್ಧಿ ಒಕ್ಕೂಟ ಅಂತ ಮಾಡ್ಕೊಂಡು ಎಲ್ಲರ ಸಹಕಾರದೊಂದಿಗೆ ಮುಂದುವರಿಬೇಕು ಅಂತ ನಾವು ಹೊರಟಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಮತ್ತು ತಾಲೂಕಿನ ಡಿ ಸಿ ನಿರ್ದೇಶಕರು ದೀಪಕ್ ಪಟೇಲ್ ಅವರು ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮನವಿ ಓದ್ತಾ ಇದ್ದೀನಿ.